ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to my channel. ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಾ ಅಂತ ಭಾವಿಸ್ತೀನಿ. ಇನ್ ಕೇಸ್ ನೀವು ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನನಗೆ ಸಪೋರ್ಟ್ ಮಾಡಿ. ನಾನಿವತ್ತು ಈ ವಿಡಿಯೋದಲ್ಲಿ 12 ಜ್ಯೋತಿರ್ಲಿಂಗದಲ್ಲಿ ಒಂದಾದ ಓಂ ಶ್ರೀ ಓಂಕಾರೇಶ್ವರ ಜ್ಯೋತಿರ್ಲಿಂಗದ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಇದು ಎಲ್ಲಿ ಬರುತ್ತೆ ಅಂದರೆ ಮಧ್ಯಪ್ರದೇಶದಲ್ಲಿ ಬರುತ್ತೆ. ಸೊ ಮಧ್ಯಪ್ರದೇಶದಲ್ಲಿ ಇಂದೋರಿಂದ ಒಂದು 80 ಕಿಲೋಮೀಟರ್ಸ್ ಆಗುತ್ತೆ. ನಿಮಗೆ ಅಲ್ಲಿ ಏರ್ಪೋರ್ಟ್ ಇದೆ, ಅಲ್ಲಿಗೂ ಹೋಗ್ಬಿಟ್ಟು ಹೋಗ್ಬೋದು. ಇಲ್ಲಾಂದರೆ ಉಜ್ಜಯಿನಿ ಮಹಾಕಾಳೇಶ್ವರಕ್ಕೆ ಸಾಮಾನ್ಯವಾಗಿ ಹೋಗ್ತಿರ್ತಾರೆ. ಸೊ ಅಲ್ಲಿಂದಲೂ ನಿಮಗೆ ರೋಡ್ ಕನೆಕ್ಟಿವಿಟಿ ಇದೆ. ಸೊ ಇಂದೋರ್ ಮೇಲೆ ಬರಬೇಕು. ಸೊ ಅಲ್ಲಿ ಹೋಗ್ಬಿಟ್ಟು ಹೋಗ್ಬೋದು. ಇಲ್ಲ ಅಂದರೆ ನಿಮಗೆ ದೇವಸ್ಥಾನದಿಂದ ಒಂದು 12 ಕಿಲೋಮೀಟರ್ ದೂರದಲ್ಲಿ ಓಂಕಾರೇಶ್ವರ ರೋಡ್ ಅಂತ ಬರುತ್ತೆ. ಅಲ್ಲಿ ನಿಮಗೆ ಟ್ರೈನ್ ನಿಲ್ಲಿಸುತ್ತೆ. ಸೊ ನೀವು ಟ್ರೈನಲ್ಲಿ ಕೂಡ ಹೋಗ್ಬೋದು. ಇಲ್ಲ ರೋಡ್ ಮೂಲಕನೂ ಬೆಂಗಳೂರಿಂದ ನೀವು ಮಧ್ಯಪ್ರದೇಶಕ್ಕೆ ಹೋಗ್ಬಿಟ್ಟು ಅಲ್ಲಿ ಟೆಂಪಲ್ ಹತ್ರ ಹೋಗ್ಬೋದು. ಈ ಓಂಕಾರೇಶ್ವರ ಜ್ಯೋತಿರ್ಲಿಂಗ ಇಲ್ಲಿ ಒಂದು ಬೆಟ್ಟದ ಮೇಲಿದೆ. ಸೊ ಆ ಬೆಟ್ಟ ಒಂದು ಓಂ ಆಕಾರದಲ್ಲಿ ಇದಾಗಿದೆ. ಸೊ ಅದ್ರ ಮೇಲೆ ದೇವ್ರನ್ನ ಅಥವಾ ದೇವಸ್ಥಾನನ ಕಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಪ್ಲೇಸ್ ಅಂತೂ. ಅದ್ರ ಪಕ್ಕದಲ್ಲೇ ಕೂಡ ನರ್ಮದಾ ನದಿ ಹರಿಯುತ್ತೆ, ಅದಕ್ಕೊಂದು ಡ್ಯಾಮ್ ಕಟ್ಟಿದ್ದಾರೆ. ಇದು ರಿವರ್ ಹರಿತಾ ಇರೋದ್ರಿಂದ ಒಂದು ಭಾಗದಿಂದ ಇನ್ನೊಂದು ಆ ಬೆಟ್ಟದ ಭಾಗಕ್ಕೆ ಹೋಗ್ಲಿಕ್ಕೆ ಒಂದು ದೊಡ್ಡ ಸೇತುವೆ ಕಟ್ಟಿದ್ದಾರೆ. ಆ ಸೇತುವೆ ಮೂಲಕ ಹೋಗ್ಬೋದು. ಇಲ್ಲ ಅಂತ ಅಂದರೆ ನಿಮಗೆ ಒಂದು ಸ್ವಲ್ಪ ಬೋಟಿಂಗ್ ಮಾಡೋದೆಲ್ಲ ಇತ್ತು ಅಂತ ಅಂದರೆ, ಒಂದು ನಡ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಅಂದರೆ, ಆಮೇಲೆ ನೀರಲ್ಲಿ ಸ್ನಾನನೂ ಮಾಡೋದಿಲ್ಲ ಇತ್ತು ಅಂತ ಅಂದರೆ ನೀವೇನು ಮಾಡ್ಬೋದು, ಅಲ್ಲಿ ಒಂದು ಪಾರ್ಕಿಂಗ್ ಸ್ಪೇಸ್ ಒಂದು ಕಡೆ ಇದೆ, ಆಮೇಲೆ ಬೋಟಿಗೆ ಹೋಗೋಕೆ ಒಂದು ಪಾರ್ಕಿಂಗ್ ಸ್ಪೇಸ್ ಇದೆ. ಸೊ ಆ ಪಾರ್ಕಿಂಗ್ ಸ್ಪೇಸ್ ಹತ್ರ ಬೋಟ್ ಎಲ್ಲಿ ಪಾರ್ಕಿಂಗ್ ಸ್ಪೇಸ್ ಇದೆ ಅಲ್ಲಿಗೆ ಹೋಗ್ಬಿಟ್ಟು ನೀವು ಗಾಡಿ ನಿಲ್ಲಿಸ್ಬಿಟ್ಟು ಬೋಟಲ್ಲೂ ಕೂಡ ಹೋಗ್ಬೋದು. ಅದಕ್ಕೆ ಇಷ್ಟು ಅಂತ ಚಾರ್ಜ್ ಮಾಡ್ತಾರೆ, ಅವ್ರು ಕರ್ಕೊಂಡೋಗಿ ಮತ್ತೆ ಕರ್ಕೊಂಬರ್ತಾರೆ. ಇಲ್ಲ ನಾನು ಡೈರೆಕ್ಟಾಗಿ ಟೆಂಪಲ್ ಹತ್ರ ಹೋಗ್ಬಿಟ್ಟು ಹೋಗ್ತೀನಿ ಅಂತಂದರೆ ಅದೇ ಆ ಬ್ರಿಡ್ಜ್ಗಿಂತ ಪಕ್ಕದಲ್ಲಿ ನಿಮಗೆ ಎಲ್ಲ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಅಲ್ಲಿ ತುಂಬಾ ಗಾಡಿಗೆ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಸೊ ನೀವು ಪಾರ್ಕ್ ಮಾಡಿಬಿಟ್ಟು ಆ ಬ್ರಿಡ್ಜ್ನ ಕ್ರಾಸ್ ಮಾಡಿ ಆ ಕಡೆ ಹೋಗಬೇಕು. ಇಲ್ಲೂ ಕೂಡ ನಿಮಗೆ ಜ್ಯೋತಿರ್ಲಿಂಗನ ಮುಟ್ಟಲಿಕ್ಕೆ ಅಥವಾ ನಮಸ್ಕಾರ ಮಾಡಲಿಕ್ಕೆ ಅವಕಾಶ ಇದೆ. ಸೊ ನೀವು ಜ್ಯೋತಿರ್ಲಿಂಗನ ಮುಟ್ಟಿ ಆ ಶಿವನ ಆಶೀರ್ವಾದ ಪಡಿಬೋದು. ಆಮೇಲೆ ಈ ದೇವಸ್ಥಾನ ಸುತ್ತಮುತ್ತ ತುಂಬ ನೋಡುವಂಥ ಪ್ಲೇಸ್ಗಳಿದೆ. ಸೊ ಫಾರ್ ಎಕ್ಸಾಂಪಲ್ ಯಾವುದಾದ್ರು ಸಿದ್ದೇಶ್ವರ ಟೆಂಪಲ್ ಇದೆ, ಆಮೇಲೆ ಕೇದಾರೇಶ್ವರ ಟೆಂಪಲ್ ಇದೆ, ಆಮೇಲೆ ನರ್ಮದಾ ರಿವರ್ ಘಾಟ್ ಇದೆ. ಸೊ ನೀವು ಆಮೇಲೆ ನರ್ಮದಾ ರಿವರ್ ಡ್ಯಾಮ್ ಇದೆ, ಸೊ ಅಲ್ಲಿ ಹೋಗ್ಬೋದು. ಈ ಥರದ್ದೆಲ್ಲ ಪ್ಲೇಸ್ಗಳಿಗೆಲ್ಲ ಹೋಗಿ ನೀವು ನಿಮ್ಮ 1 ಡೇ ಅಥವಾ 2 ಡೇಸ್ ಟ್ರಿಪ್ನ ಮುಗಿಸ್ಕೊಂಡು ನೀವು ವಾಪಸ್ ಬರ್ಬೋದು.